Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ, ಗೌರಿ ಹಬ್ಬ ನಾಡಿನ ದೊಡ್ಡ ಹಬ್ಬ ಅಂತ ಹೇಳ್ತಾರೆ.
ಈ ಗೌರಿ ಹಬ್ಬದ ವಿಶೇಷತೆ ಹಿನ್ನೆಲೆಯನ್ನು ನೋಡ್ಲಿಕ್ಕಾಗಿ ಬಹಳ ಒಂದು ಅದ್ಭುತವಾದಂಥ ಒಂದು ಸಂಪ್ರದಾಯ ಇದೆ. ಆ ಗಜಾಸುರನನ್ನ ಸಂಹಾರ ಮಾಡಿದ ದಿನ, ಭೂಲೋಕಕ್ಕೆ ಶಾಂತಿ ನೆಮ್ಮದಿ ವಾತಾವರಣ ತಂದ ದಿನ, ನನ್ನ ಹಬ್ಬವನ್ನ ಸ್ವರ್ಣಗೌರಿ ವ್ರತವನ್ನಾಗಿ ಆಚರಿಸಿ ಅಂತ ಹೇಳಿ ಆದೇಶ ಅನುಮತಿಯನ್ನ ಕೊಟ್ಟಂತೆ.
ಹ್ಮ್ ಹ್ಮ್ ಹ್ಮ್
ಆಂಗ್ಸೈಟಿ, ಡಿಪ್ರೆಷನ್ನು, ಕೋಪ, ತಾಪ ಸಡನ್ಲಿ ರಿಯಾಕ್ಟ್ ಮಾಡ್ತಾ ಇರ್ತಾರೆ, ಕೈ ಸಿಕ್ಕಿದ್ದ ವಸ್ತುಗಳನ್ನೆಲ್ಲ ಬಿಸಾಕ್ತಾ ಇರ್ತಾರೆ.
ಹ್ಮ್
ಇಂಥವ್ರನ್ನ ಸ್ವರ್ಣಗೌರಿ ಪೂಜೆಯಲ್ಲಿ ಕೂರಿಸಿ ನೋಡಿ ಅವರೆಷ್ಟು ಸಮಾಧಾನವಾಗಿ ಒಂದು ಇಂಪ್ರೂವ್ಮೆಂಟ್ ಕಾಣಿಸುತ್ತೆ ಅಂತ.
ಹ್ಮ್
ಶುಕ್ರನನ್ನ ಕಂಟ್ರೋಲ್ ಮಾಡುವಂತಹದ್ದು ಗೌರಿ. ಶುಕ್ರನಿಗೆ ಸಂಬಂಧಪಟ್ಟಂತ ರೆಮಿಡಿ ಮಾಡ್ಕೋಬೇಕು ಅಂದ್ರೆ ನಮಗೆ ಹಣಕಾಸು ಇನ್ನೂ ವೃದ್ಧಿ ಆಗತ್ತೆ.
ಹ್ಮ್ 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 ಹ್ಮ್
ಅದಕ್ಕೆ ರೆಮಿಡಿ ಹೇಳ್ಕೊಡ್ತೀನಿ.
ನಮಸ್ಕಾರ ವೀಕ್ಷಕರೇ, jeeth media network ಎಂದೆಂದಿಗೂ ನಿಮ್ಮೊಂದಿಗೆ ಅರ್ಪಿಸುವ ವಿಶೇಷವಾದ ಗೌರಿ ಹಬ್ಬದ podcast ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಸುಷ್ಮಾ. ವೀಕ್ಷಕರೇ, ಗೌರಿ ಹಬ್ಬ ನಾಡಿನ ದೊಡ್ಡ ಹಬ್ಬ ಅಂತ ಹೇಳ್ತಾರೆ. ಗೌರಿ ಹಬ್ಬವನ್ನ ಭಾದ್ರಪದ ಮಾಸದಲ್ಲಿ ಆಚರಿಸಲಾಗುತ್ತೆ. ಸೊ ಈ ಒಂದು ಗೌರಿ ಹಬ್ಬದ ಬಗ್ಗೆ ಎಲ್ಲೂ ಸಿಗದಂತಹ ಸಾಕಷ್ಟು ಇನ್ಫಾರ್ಮೇಶನ್ ಅನ್ನ ಈ ಒಂದು ವಿಶೇಷವಾದ podcast ಕಾರ್ಯಕ್ರಮದಲ್ಲಿ ನಾನು ನಿಮಗೆ ಕೊಡ್ತಾ ಹೋಗ್ತೀವಿ. ಇದೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಸುಧೀಂದ್ರ ದೇಶಪಾಂಡೆ ಗುರುಜಿಯವರು. ಬನ್ನಿ ವೀಕ್ಷಕರೇ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಗುರುಜಿ, ಇನ್ನೇನು ಗೌರಿ ಹಬ್ಬ ಬರ್ತಾ ಇದೆ. ಸಾಕಷ್ಟು ಜನರಿಗೆ ಗೌರಿ ಹಬ್ಬದ ಬಗ್ಗೆ, ಅದರ ಹಿನ್ನೆಲೆ ಬಗ್ಗೆ ಹಾಗೂ ಅದರ ಮಹತ್ವದ ಬಗ್ಗೆ ಸಾಕಷ್ಟು ಕುತೂಹಲ ಇರುತ್ತೆ. ಸೊ ಇದೆಲ್ಲವನ್ನು ವೀಕ್ಷಕರಿಗೆ ತಿಳಿಸ್ಕೊಡಿ ಗುರುಜಿ.
ಖಂಡಿತ. ಈ ಗೌರಿ ಗಣೇಶ ಹಬ್ಬ ಅಂದ ತಕ್ಷಣ ನೋಡಿ, ಆ ಒಂದು ವಾತಾವರಣದಲ್ಲಿ ಏನೋ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ.
ಹೌದು
ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರವರೆಗೂ, ವಯೋವೃದ್ಧರವರೆಗೂ ಎಲ್ಲ ಹೊರಗಡೆ ಔಟ್ಡೋರಲ್ಲಿ ನಾವು ನೋಡ್ತೀವಿ ಗಣೇಶನ್ನ ಸಾರ್ವಜನಿಕ ಗಣೇಶ ಕೂರಿಸಿರ್ತಾರೆ.
ಹೌದು ಹ್ಮ್ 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 ಹೌದು
ಎಲ್ಲ ಕಡೆ ಒಂದು ಹಾಡು, ಸಂಗೀತ, ಭಕ್ತಿಗೀತೆ.
ಹ್ಮ್ ಹ್ಮ್ ಹ್ಮ್
ಆ ಒಂದು ಆ ಪ್ರಕೃತಿಯಲ್ಲಿ ಅದೇನೋ ಒಂದು ವೈಬ್ರೇಷನ್.
ಹ್ಮ್
ಈ ಗೌರಿ ಗಣೇಶ ಹಬ್ಬ ಬಂತು ಅಂದರೆ ನಾವು ಹೊರಗಡೆ ಓಡಾಡ್ತಿರ್ತೀವಿ, ಮನೆಯಲ್ಲೂ ಕೂಡ ಅಷ್ಟೇ. ಆ ಪಾಸ್ ಆಗಬೇಕಾದ್ರೆ ಹಾಗೆ ಆ ಗಣೇಶನನ್ನು ನೋಡಿದರೆ ಏನೋ ಒಂದು ಭಕ್ತಿಭಾವ, ಹಾಗೆ ನಾವು ಕೈ ಮುಗಿದು ಬಿಡ್ತೀವಿ.
ಹೌದು.
ಗೌರಿ ಗಣೇಶ ವರ್ಷ ಪೂರ್ತಿ ನೋಡಿ, ಯಾಕೆಂದರೆ ಇವಾಗ ನಮ್ಮ ಕ್ಯಾಲೆಂಡರ್ ಪ್ರಕಾರ ಹಿಂದೂಗಳಿಗೆ ಯುಗಾದಿ ಸ್ಟಾರ್ಟ್ ಆಗುತ್ತೆ ಹಬ್ಬ, ಅಂದರೆ ಅಲ್ಲಿಂದ ನಮಗೆ ಹೊಸ ವರ್ಷ.
ಹ್ಮ್ ಹೊಸ ವರ್ಷ.
ಇಂಗ್ಲೀಷ್ ಕ್ಯಾಲೆಂಡರ್ ಜನವರಿ ಒಂದರಿಂದ ತಗೋತಾರೆ. ಅಲ್ಲಿಂದ ಹಬ್ಬಗಳ ಸಾಲು ನಿಧಾನಕ್ಕೆ ಶುರುವಾಗುತ್ತೆ. ಆಷಾಢ ಮಾಸ ಕಳೀತಿದ್ದಂಗೆ ಶ್ರವಣ ಮಾಸ ಬರುತ್ತೆ, ಗೌರಿ ಗಣೇಶ ಹಬ್ಬ, ಹೀಗೆಲ್ಲ.
ಈ ಗೌರಿ ಗಣೇಶ ಹಬ್ಬದ ಒಂದು ವೈಬ್ರೇಷನ್ ಇರುತ್ತಲ್ಲ, ಅದನ್ನ ನಮಗೆ ಮುಂದಿನ ವರ್ಷ ಯುಗಾದಿ ಬರೋವರೆಗೂ ಹಾಗೇ ಅದು ತಗೊಂಡು ಹೋಗುತ್ತೆ. ಭಕ್ತಿ ಭಾವ, ಹಬ್ಬ, ಸಂಭ್ರಮ ಎಲ್ಲ.
ಹ್ಮ್ ಹ್ಮ್
ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ಇನ್ವಾಲ್ವ್ ಆಗಿರ್ತಾರೆ.
ಹೌದು.
ಆ ಕುಟುಂಬ ಬಂಧು ಬಾಂಧವರನ್ನ ಮನೆಗೆ ಕರೆಸ್ಕೊಳ್ಳೋದು, ಎಲ್ಲರೂ ಕೂಡ ಒಂದು ಯುನಿಟಿ, ಸಂಭ್ರಮ ಆಚರಣೆ ಮಾಡೋದು, ಹಬ್ಬದ ಊಟವನ್ನು ಸಂಭ್ರಮದಿಂದ ಸವಿಯೋದು, ಒಳ್ಳೆಯ ಬಟ್ಟೆ ಧರಿಸೋದು, ಹೊಸ ಹೊಸ ಬಟ್ಟೆ, ಅಲಂಕಾರ, ಪೂಜೆ, ಇವೆಲ್ಲವೂ ಕೂಡ ನಮ್ಮ ಸನಾತನ ಧರ್ಮ ಸಂಪ್ರದಾಯ ಅದನ್ನು ಬುನಾದಿ ಹಾಕಿಕೊಟ್ಟಿದ್ದಾರೆ.
ಹ್ಮ್
ಹಾಗಾಗಿ ಇಲ್ಲಿ ವಿಶೇಷತೆ ನೋಡಿ, ಎಲ್ಲ ಹಬ್ಬಗಳನ್ನು ನಾವು ಇಂಡಿವಿಜುವಲ್ ಆಗಿ ಮಾಡಿದರೆ ಇದಕ್ಕೆ ಗೌರಿ ಗಣೇಶ ಹಬ್ಬ ಅಂತ ಹೇಳಿ ಜೊತೆ ಜೊತೆಯಾಗಿ ಮಾಡುವಂಥದ್ದು.
ಹ್ಮ್ ಹೌದು.
ಮೊದಲು ತಾಯಿ ಆಗಮನ, ಆಮೇಲೆ ಮಗನ ಆಗಮನ.
ಹೌದು.
ಈ ಗೌರಿ ಹಬ್ಬದ ವಿಶೇಷತೆ ಹಿನ್ನೆಲೆಯನ್ನು ನೋಡಲಿಕ್ಕಾಗಿ ಬಹಳ ಒಂದು ಅದ್ಭುತವಾದಂಥ ಒಂದು ಸಂಪ್ರದಾಯ ಇದೆ ಇದಕ್ಕೆ.
ಹ್ಮ್
ಯಾಕೆ ಅಂತಂದರೆ ಇಲ್ಲಿ ನೋಡಿ, ಬಹಳಷ್ಟು ಜನ ನಾನು ಅಬ್ಸರ್ವ್ ಮಾಡಿದ್ದೀನಿ, ಕ್ಲೈಂಟ್ ವಿಸಿಟಿಗೆ ಹೋಗ್ತಾ ಇರ್ತೀವಿ, ವಾಸ್ತು ವಿಸಿಟಿಗೆ, ಕರ್ನಾಟಕ ಇರ್ಬೋದು, ಆಲ್ ಓವರ್ ಇಂಡಿಯಾ ಎಲ್ಲ ಕಡೆ ಕೂಡ ಹೊರದೇಶಕ್ಕೆಲ್ಲ ಹೋಗ್ತಾ ಇರ್ತೀವಿ ವಾಸ್ತು ವಿಸಿಟಿಗೆ, ಪೂಜೆಗೆಲ್ಲ.
ಹ್ಮ್
ಅಲ್ಲಿ ಈ ಗೌರಿ ಹಬ್ಬದ ಹಿನ್ನೆಲೆ ಸಾಕಷ್ಟು ಅವೇರ್ನೆಸ್ ಕ್ರಿಯೇಟ್ ಮಾಡಿ ಬರ್ತಾ ಇರ್ತೀವಿ.
ಹ್ಮ್ ಹ್ಮ್
ಗಣೇಶ ಹೌದು, ಗಣೇಶನ ಕೂರಿಸ್ತೀವಿ, ಗಣೇಶನ ಹಬ್ಬ ಮಾಡ್ತೀವಿ, ಗೌರಿಯನ್ನು ಕೂಡ ಒಂದು ಸಂಪ್ರದಾಯದ ರೀತಿಯಲ್ಲಿ ಪೂಜೆ ಮಾಡಿ ತದನಂತರ ಗಣೇಶನ ಪೂಜೆ ಮಾಡೋದ್ರಿಂದ ಆ ವರ್ಷ ತುಂಬೋದ್ರೊಳಗಡೆ ಸಾಕಷ್ಟು ಪ್ರಗತಿ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ ಅನ್ನುವಂಥ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು, ಮಾಡ್ತಾ ಬರ್ತಿರ್ತೀವಿ.
ಹ್ಮ್
ಈ ಮುಖಾಂತರ, ಈ podcast ಮುಖಾಂತರ ಆದರೂ ಕೂಡ ನಾವು ಅದನ್ನು ಒಂದು ವೇದಿಕೆ ಸಿಕ್ಕಿದೆ ನಮಗೆ, ಅದರ ಹಿನ್ನೆಲೆ ತಿಳಿಸೋದಕ್ಕೆ, ಅದರ ಮಹತ್ವ ತಿಳಿಸೋದಕ್ಕೆ, ಅದರ ರೆಮಿಡಿಯನ್ನು ತಿಳಿಸೋದಕ್ಕೆ ಹೇಳ್ತಾ ಹೋಗೋಣ.
ಓಕೆ.
ಇನ್ನು ನೀವು ಕೇಳಿದರೆ ಅದರ ಹಿನ್ನೆಲೆ, ಅದರ ಐತಿಹ್ಯ ಏನು ಅಂತ ಹೇಳಿ
ಹ್ಮ್
ನೋಡಿ, ಗಜಾಸುರ ಎನ್ನುವಂತಹ ಒಬ್ಬ ರಾಕ್ಷಸ ಇರ್ತಾನೆ.
ಹ್ಮ್
ಆತ ತುಂಬ ಅಂದರೆ ತುಂಬ ಉಪಟಳ ಕೊಡ್ತಾ ಇರ್ತಾನೆ. ಒಂದು ತಪಸ್ಸು ಮಾಡಿ ಬ್ರಹ್ಮನಿಂದ ಒಂದು ವರ ಪಡೆದು ನಾನೇ ಸರ್ವಶಕ್ತ, ನಾನೇ ಎಲ್ಲ ಮೂರು ಲೋಕಕ್ಕೂ ಕೂಡ ಒಡೆಯ, ಬಹಳ ಬಹಳ ಉಪಟಳ ಕೊಡ್ತಾ ಇರ್ತಾನೆ.
ಓಕೆ.
ಅವನ ಗಜಾಸುರನ ಒಂದು ತೊಂದರೆ ಏನಿರುತ್ತಲ್ಲ, ಎಲ್ಲ ಲೋಕಕ್ಕೂ ಕೂಡ, ಆ ಭೂಲೋಕದಲ್ಲಿ ಬರೋದು, ತಪಸ್ಸು ಮಾಡುವಂತಹ ಋಷಿ ಮುನಿಗಳ ತಪಸ್ಸನ್ನ ಭಂಗ ಮಾಡೋದು, ಯಜ್ಞ ಯಾಗಾದಿಗಳನ್ನ ಮಾಡ್ತಾ ಇರ್ತಾರೆ, ಅಲ್ಲಿ ತೊಂದರೆ ಕೊಡೋದು, ಏನೆಲ್ಲ ತೊಂದರೆ ಕೊಡ್ತಾ ಇರ್ತಾನೆ ಅಂದರೆ ಋಷಿ ಮುನಿಗಳಿಗೆ, ದೇವಾನುದೇವತೆಗಳಿಗೆ ಬಹಳ ಅಂದರೆ ಬಹಳ ಟಾರ್ಚರ್ ಆಗ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಆಗ ಎಲ್ಲ ಕೂಡ ದೇವಗಣ ಒಂದು ಬ್ರಹ್ಮ ವಿಷ್ಣು ಮಹೇಶ್ವರ ಕೂತ್ಕೊಂಡು ಒಂದು ಚರ್ಚೆಯನ್ನು ಮಾಡಿ ಆಗ ಆ ಗಜಾಸರನ ಗಜಾಸುರನ ಒಂದು ಸಂಹಾರ ಮಾಡುವಂತಹ ಕೆಲಸವನ್ನ ಮಾತೆ ಪಾರ್ವತಿಗೆ ವಹಿಸ್ತಾರೆ.
ಹ್ಮ್
ಪಾರ್ವತಿಗೆ ವಹಿಸಿದಾಗ ಆ ಪಾರ್ವತಿ ದೇವಿ ಗಜಾಸುರನನ್ನ ಸಂಹಾರ ಮಾಡಿ ಒಂದು ಎಲ್ಲ ಲೋಕಕ್ಕೂ ಕೂಡ, ಭೂಲೋಕ ಇರ್ಬೋದು, ದೇವಲೋಕ ಇರ್ಬೋದು, ಅತಳ ಸುತಳ ವಿತಳ ಪಾತಾಳ ಎಲ್ಲ ಹದಿನಾಲ್ಕು ಲೋಕಕ್ಕೂ ಕೂಡ ನೆಮ್ಮದಿ, ಸಂತೋಷ, ಒಂದು ರೀತಿಯ ಸುರಕ್ಷೆಯ ವಾತಾವರಣ ತಂದಂಥ ದಿವಸ ಆ ಏನು ಗೌರಿ ಹಬ್ಬ ಅಂತ ಹೇಳ್ತೀವಿ, ಅವತ್ತಿನ ದಿನವೇ ಗಜಾಸುರನ ಸಂಹಾರ ಆಯಿತು. ಅದಕ್ಕೆ ಎಲ್ಲ ಆ ಸಂಹಾರ ಆದಮೇಲೆ ಮತ್ತೆ ದೇವಿಗೆ ಪೂಜೆ ಆಗುತ್ತೆ. ದೇವಗಣದಿಂದ ದೇವಾನುದೇವತೆಗಳೆಲ್ಲ ಮಾತೆ ಪಾರ್ವತಿಗೆ ಪೂಜೆಯನ್ನ ಮಾಡಿ ಆ ದೇವಿಯನ್ನ ಶಾಂತಗೊಳಿಸಿ ಅಂದು ಅವರು ಕೇಳ್ತಾರೆ, ಅಮ್ಮ ಈ ದಿನ ನೀನೇನು ಗಜಾಸುರನನ್ನ ಸಂಹಾರ ಮಾಡಿದ್ದೀಯಾ, ಎಲ್ಲ ಲೋಕಕ್ಕೂ ಕೂಡ ನೀನು ಶಾಂತಿ, ನೆಮ್ಮದಿ, ಸುರಕ್ಷೆ, ಒಂದು ರೀತಿಯ ಪ್ರಾಸ್ಪೆರಿಟಿ, ಅಬಂಡನ್ಸನ್ನ ತಂದಿದ್ದೀಯ. ಈ ದಿನವನ್ನ ಭೂಲೋಕದಲ್ಲಿ ಸ್ವರ್ಣಗೌರಿ ವೃತವಾಗಿ, ಗೌರಿ ಹಬ್ಬವಾಗಿ ಆಚರಿಸುವಂತಹ ಅನುಮತಿಯನ್ನ ನೀಡಬೇಕು ಅಂತ ಎಲ್ಲರೂ ಕೂಡ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾರೆ. ಆಗ ಪಾರ್ವತಿ ಅನುಮತಿಯನ್ನು ಕೊಡುವಂಥದ್ದು ಆಯಿತು. ಆ ಗಜಾಸುರನನ್ನ ಸಂಹಾರ ಮಾಡಿದ ದಿನ, ಭೂಲೋಕಕ್ಕೆ ಶಾಂತಿ ನೆಮ್ಮದಿ ವಾತಾವರಣ ತಂದ ದಿನ, ನನ್ನ ಹಬ್ಬವನ್ನ ಸ್ವರ್ಣಗೌರಿ ವೃತವನ್ನಾಗಿ ಆಚರಿಸಿ ಅಂತ ಹೇಳಿ ಆದೇಶ ಅನುಮತಿಯನ್ನ ಕೊಟ್ಟಂಥದ್ದು.
ಓಕೆ.
ಆ ದಿನ ಆ ದೇವಾನುದೇವತೆಗಳೆಲ್ಲ ವಿನಂತಿ ಮಾಡ್ತಾರೆ, ಅಮ್ಮ ಪಾರ್ವತಿ, ಈ ದಿನ ತಮಗೆ ಸ್ವರ್ಣಗೌರಿ ಅಂತ ನಾಮಕರಣ ಅಂತ ಮಾಡಬಹುದಾ, ತಮ್ಮನ್ನ ಕರೆಯಬಹುದಾ ಈ ಹೆಸರಿನಿಂದ ಅಂತ ಹೇಳಿ. ಆಯಿತು ಅಂತ ಪಾರ್ವತಿ ದೇವಿ ಸಂತೋಷದಿಂದ ಒಪ್ಪಿಗೆಯನ್ನ ಕೊಟ್ಟು, ಹಾಗಾದ್ರೆ ಭೂಲೋಕದಲ್ಲಿ ಈ ದಿನ, ಮರುದಿನ ನನ್ನ ಪುತ್ರ ಗಣೇಶನ ವ್ರತ ಇರುತ್ತೆ, ವಿನಾಯಕ ಚತುರ್ಥಿ ಒಂದು ಸಂಭ್ರಮದಿಂದ ಭೂಲೋಕದಲ್ಲಿ ಆಚರಣೆ ಮಾಡ್ತಾರೆ. ಅದರ ಹಿಂದಿನ ದಿನ ಹಾಗಾದ್ರೆ ಈ ಗಜಾಸುರನನ್ನ ಕೊಂದ ಒಂದು ನೆನಪಿಗೆ ಭೂಲೋಕದಲ್ಲಿ ಶಾಂತಿ, ಎಲ್ಲಾ ಲೋಕದಲ್ಲಿಯೂ ಶಾಂತಿಯನ್ನ ಪ್ರತಿಷ್ಠಾಪನೆ ಮಾಡಿ ಮಾಡಿದ್ದಕ್ಕಾಗಿ ನೀವು ಹೇಳಿದ್ದೀರಾ ಸ್ವರ್ಣಗೌರಿ ಅಂತ ಕರಿಬೇಕು ಅಂತ ಹೇಳಿ, ಹಾಗಾದ್ರೆ ಸ್ವರ್ಣಗೌರಿ ವ್ರತ ಅಂತ ಮಾಡಿ ಆ ದಿನ ಅಂತ ಹೇಳಿ ಆದೇಶ ಕೊಟ್ಟಂತಹ ದಿನ ಆ ಗೌರಿ ಒಂದು ಹಬ್ಬದ ದಿನ ಅಂತ ಹೇಳ್ಬೋದು.
ಓಕೆ, ಹಿನ್ನೆಲೆ ಹೇಳಿದ್ರಿ ಗುರುಜಿ, ಒಂದು ಇನ್ಫಾರ್ಮೇಶನ್ ಸಾಕಷ್ಟು ಜನರಿಗೆ ಗೊತ್ತಿರೋದಿಲ್ಲ ಆಕ್ಚುಲಿ. ಸೊ ಇನ್ನು ಅದರ ಮಹತ್ವ ಹೇಳೋದಾದ್ರೆ ಗುರುಜಿ ಏನಂತ ಹೇಳ್ತೀರಾ?
ನೋಡಿ, ಗೌರಿ ಹಬ್ಬ ವಿಶೇಷವಾಗಿ ನಮಗೆಲ್ಲ ಮಾರ್ಕೆಟಲ್ಲಿ ನೋಡೋದಕ್ಕೆ ಸಿಗುತ್ತೆ ಗೌರಿ ಮತ್ತೆ ಗಣೇಶ, ಜೊತೆ ಜೊತೆಗೆ ಗಣೇಶನ ವಿಗ್ರಹ ಇರುತ್ತೆ. ಚಿಕ್ಕದಾಗಿ ಗೌರಿಯ ಮುಖವನ್ನ ಅಲ್ಲಿಟ್ಟು ಗೌರಿ ಗಣೇಶನನ್ನ ಜೊತೆಗೆ ಮನೆಗೆ ಕರೆದುಕೊಂಡು ಹೋಗಿ ಪೂಜೆ ಮಾಡುವಂತಹ ಒಂದು ಸಂಪ್ರದಾಯ ಇದೆ. ಎಲ್ಲ ಕಡೆಗೂ ಕೂಡ ಇದು ಆಚರಣೆಯಲ್ಲಿ ಇರೋದಿಲ್ಲ. ವಿಶೇಷವಾಗಿ ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಈ ಒಂದು ರೀಜನ್ನಲ್ಲಿ ಆಚರಣೆಯಲ್ಲಿರುತ್ತೆ. ಹಾಗೆ ವಿಶೇಷವಾಗಿ ಇನ್ನೊಂದೇನಾಗುತ್ತೆ ಅಂತಂದ್ರೆ, ಯಾರಿಗೆ ಆ ಮುಖವನ್ನ, ಗೌರಿ ಮುಖವನ್ನ ತಂದು ಪೂಜೆ ಮಾಡೋದಕ್ಕೆ ಅವಕಾಶ ಇದೆ, ಅದು ಸಿಗುತ್ತೆ, ಅವ್ರ ಮನೆಗೆ ತಂದು ಪೂಜೆ ಮಾಡ್ಲಿ. ಕೆಲವೊಬ್ರು ಏನ್ ಮಾಡ್ತಾರೆ ಹೇಳಿ, ಗಣೇಶನನ್ನ ಹಿಂದಿನ ದಿನಾನೇ ಮನೆಗೆ ತಗೊಂಡು ಬಂದ್ಬಿಡ್ತಾರೆ.
ಸೊ ಗೌರಿ ಗಣೇಶನನ್ನು ಒಟ್ಟಿಗೆ ಮನೆಗೆ ತರ್ಬೋದಲ್ಲ.
ಹ್ಮ್ ಹ್ಮ್ ಹ್ಮ್
ಗಣೇಶನನ್ನ ತರುವಾಗ ಗೌರಿಯನ್ನು ಮನೆಗೆ ತಂದು ಪೂಜೆ ಮಾಡ್ಬೋದಲ್ಲ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಇವತ್ತು ಗೌರಿ ಹಬ್ಬ ಇದೆ, ನಾವು ಆ ಟೈ ಆ ಸಮಯ ಕೂಡ ನಾನು ಮುಂದೆ ಸ್ಕ್ರೀನ್ ಮೇಲೆ ಹೇಳ್ತೀನಿ, ತೋರಿಸ್ ತೋರಿಸ್ತೀವಿ ಅಂತ ಹೇಳ್ತೀನಿ.
ಹೌದು. ಹಾಂ.
ಆ ಗೌರಿ ಹಬ್ಬದ ಸಮಯದಲ್ಲಿ ಅದಕ್ಕಿಂತ ಮುಂಚಿತವಾಗಿ ಗೌರಿ ಗಣೇಶನನ್ನ ಮನೆಗೆ ತಂದು ಗೌರಿಯನ್ನ ಪೂಜೆ ಮಾಡಿದಾಗ ಗಣೇಶನನ್ನ ನಾವು ಇನ್ನೂ ಪ್ರತಿಷ್ಠಾಪನೆ ವಿಧಿವತ್ತಾಗಿ ಮಾಡಿರೋದಿಲ್ಲ, ಅದನ್ನ ನೆಕ್ಸ್ಟ್ ಡೇ ಪೂಜೆ ಮಾಡ್ತೀವಿ.
ಹ್ಮ್ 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 ಹೌದು. ಹ್ಮ್
ಬಟ್ ಗಣೇಶನ ಆವಾಸ ಸ್ಥಾನ ಇತ್ತು ಅಂತಂದ್ರೆ ಅದು ತಾಯಿಗೂ ಸಂತೋಷ.
ಹ್ಮ್ ಹಾ ಹಾ ಹಾ.
ಸೊ ಗ ಗೌರಿ ಪೂಜೆ ಆಗೇ ಆಗುತ್ತೆ,
ಸೊ ಗೌರಿ ಗಣೇಶನ ಒಟ್ಟಿಗೆ ತರಬಹುದು.
ಒಟ್ಟಿಗೆ ತರ್ಬೋದು, ಒಟ್ಟಿಗೆ ತರ್ಬೋದು.
ಓಕೆ.
ಇಲ್ಲ ನಾವು ನೆಕ್ಸ್ಟ್ ಡೇ ತರ್ತೀನಿ ಅಂದರೆ ತರಲಿ, ಗೌರಿಯನ್ನು ತಂದು ಪೂಜೆ ಮಾಡಿಕೊಂಡು ನೆಕ್ಸ್ಟ್ ಡೇ ತರ್ಬೋದು.
ಹ್ಮ್ ಹ್ಮ್ ಹ್ಮ್
ಇಂಥದ್ದೇ ಅಂತ ಹೇಳಿ ಅದಕ್ಕೆ ನಿಯಮಗಳಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ತಂದೆ ತಂದು ಪೂಜೆ ಮಾಡಿದರೆ ಒಳ್ಳೆಯದು.
ಹ್ಮ್
ಇಲ್ಲಿ ಇನ್ನೊಂದೇನಾಗುತ್ತೆ ಅಂತಂದರೆ, ಗೌರಿ ಪೂಜೆಗೆ ನಾವು ಸಮಯವನ್ನು ನೋಡಲಿಕ್ಕಾಗಿ ಭಾದ್ರಪದ ಶುದ್ಧ ತೃತೀಯ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ತೃತೀಯ ತಿಥಿಯಂದೇ ನಾವು ಗೌರಿ ಪೂಜೆಯನ್ನು ಮಾಡ್ತೀವಿ.
ಹ್ಮ್
ಇನ್ನು ಗೌರಿ ಪೂಜೆ ಮಾಡಲಿಕ್ಕಾಗಿ ಸಾಕಷ್ಟು ಜನ ವೀಕ್ಷಕರು ಕೇಳ್ತಾ ಇರ್ತಾರೆ, ಆ ಸಮಯ ಯಾವುದು ಗುರುಗಳೇ ಅಂತ ಹೇಳಿ.
ಹ್ಮ್ ಹೌದು.
ಸ್ಕ್ರೀನ್ ಮೇಲೆ ಈಗ ಪೂಜೆಯ ಸಮಯ ಬರ್ತಾ ಇದೆ, ಅದನ್ನು ನೋಟ್ ಮಾಡಿಟ್ಕೊಳ್ಳಿ.
ಹ್ಮ್ ಹ್ಮ್
ಆ ಸಮಯದಲ್ಲಿ ಗೌರಿ ಪೂಜೆಯನ್ನು ಮಾಡ್ಬೋದು.
ಹ್ಮ್ ಹ್ಮ್
ಆದರೆ ಖಂಡಿತವಾಗಿಯೂ ಯಾವ ತೊಂದರೆಯನ್ನು ಮಾಡಿಕೊಳ್ಳಾರ್ದೆ ಶುದ್ಧ ತೃತೀಯಾದ ದಿನಾನೇ ಮಾಡಬೇಕು ಗೌರಿ ಪೂಜೆಯನ್ನು.
ಹ್ಮ್ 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 ಹ್ಮ್
ದ್ವಿತೀಯ ಬೇಡ, ಯಾವುದು ಬೇಡ, ತೃತೀಯ.
ಹ್ಮ್
ನೆಕ್ಸ್ಟ್ ದಿನ ಬರುವಂಥದ್ದೇ ಚತುರ್ಥಿ, ವಿನಾಯಕ ಚತುರ್ಥಿ, ಗಣೇಶ ಚತುರ್ಥಿ.
ಹ್ಮ್ ಹೌದು.
ಹಾಗಾಗಿ ಆ ದ್ವಿ ಒಂದು ತೃತೀಯ ತಿಥಿಯಂದೇ ನಾವು ಈ ಗೌರಿ ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನು ನೋಡಿ, ವಿಶೇಷವಾಗಿ ಸ್ವರ್ಣ ಗೌರಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸ್ವರ್ಣ ಗೌರಿ ಸಾಕ್ಷಾತ್ ಪಾರ್ವತಿ ದೇವಿಯ ಅನುಮತಿ ಕೊಟ್ಟಿರುವಂಥದ್ದು. ಸ್ವರ್ಣ ಗೌರಿ ಅಂತ ನನ್ನ ಕರೆದು ಪೂಜೆ ಮಾಡಿ ಭಾದ್ರಪದ ಮಾಸದ ತೃತೀಯ ದಿನ.
ಹ್ಮ್ ಹ್ಮ್
ಇಲ್ಲಿ ಏನಾಗುತ್ತೆ ಅಂತಂದ್ರೆ, ಸ್ವರ್ಣ ಗೌರಿ ಪೂಜೆಯನ್ನ ಮಾಡೋದ್ರಿಂದ ಯಾವೆಲ್ಲ ಲಾಭಗಳಿದೆ, ಅನುಕೂಲಗಳಿದೆ ಅಂತ ನೋಡ್ಲಿಕ್ಕಾಗಿ ಮೊದಲೇ ಪಾರ್ವತಿ ಶಕ್ತಿ ಮಾತೆ, ಶಕ್ತಿದೇವಿ.
ಹ್ಮ್ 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 ಹೌದು. ಹ್ಮ್
ಹಾಗಾಗಿ ಅಕಸ್ಮಾತ್ ಜೀವನದಲ್ಲಿ ಏನಾದರೂ ನೆಗೆಟಿವಿಟಿ ಇದೆ, ಬಹಳ ಬಹಳ ಮನೆಯಲ್ಲಿ ತೊಂದರೆ ಆಗ್ತಾ ಇದೆ, ಒಬ್ಬರು ಮುಖ ಒಬ್ರಿಗೆ ನೋಡಿದ್ರೆ ಆಗ್ತಾ ಇರೋದಿಲ್ಲ, ಮಾತಾಡಿಸಿದ್ರೆ ಸಾಕು ಜಗಳಕ್ಕೆ ಬಂದ್ಬಿಡ್ತಾರೆ, ಮನೆಯಲ್ಲಿ ಆ ವಸ್ತುಗಳನ್ನು ಕೈಗೆ ಸಿಕ್ಕಂಥ ವಸ್ತುಗಳನ್ನು ತಗೊಂಡು ಬಿಸಾಕ್ಬಿಡ್ತಾರೆ, ಕೋಪ ಅನ್ನೋದು ಮಿತಿ ಮೀರಿಬಿಟ್ಟಿದೆ ಮನೆ ಸದಸ್ಯರಲ್ಲಿ, ಇಂಥದ್ದೆಲ್ಲ ಸಮಸ್ಯೆ ಇರುತ್ತೆ.
ಹ್ಮ್ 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 ಹೌದು. ಹ್ಮ್
ಪಾಪ ಅದು ಅವ್ರ ತಪ್ಪಲ್ಲ, ಆ ನೆಗೆಟಿವ್ ಎನರ್ಜಿ ಇನ್ಫ್ಲೂಯೆನ್ಸಿಂದ ಆಗುವಂತಹ ತಪ್ಪುಗಳು.
ಹ್ಮ್ ಹ್ಮ್ ಹ್ಮ್
ಇದಕ್ಕೆಲ್ಲ ಹೇಳಿ ಮಾಡಿಸಿದಂಥ ಯಾರಿಗೆ ಈ ಸಮಸ್ಯೆ ಇದೆ, ಇದ್ದಕ್ಕಿದ್ದಂಗೆ ಸಡನ್ ಆಗಿ ಕೋಪ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಮಾತಾಡಿಸಿದ್ರೆ ಸಾಕು, ಹೇಳ್ತಾರೆ ನೋಡಿ, ಏನು ಅದು ದುರ್ವಾಸ ಮುನಿಗಳು ಕೋಪಕ್ಕೆ ಹೆಸರುವಾಸಿ. ಏನ್ ನೀವು ಈ ತರ ಮಾಡ್ತಾ ಇದ್ದೀರಲ್ಲ, ಮಾತಾಡ್ಸಿದ್ರೆ ಮೈ ಮೇಲೆ ಬಂದ್ಬಿಡ್ತೀರಾ, ಎಗರು ಬೀಳ್ತೀರಾ, ಆ, ಒಳ್ಳೆ ದುರ್ವಾಸ ಮುನಿ ತರ ಆಡ್ತೀರಾ, ಇದೆಲ್ಲ ಆಡೋ ಮಾತಲ್ಲಿ ನಾವೆಲ್ಲ ಕೇಳ್ತಾ ಇರ್ತೀವಿ.
ಹೌದು ಹೌದು.
ಈ ಸ್ವರ್ಣ ಗೌರಿಯ ದಿನ ನೀವು ಆ ಮನೆಯ ಸದಸ್ಯರಿಗೆ ಯಾರಿಗೆ ಇದು ಸಮಸ್ಯೆ ಇದೆ, ಆ, ಕೋಪ, ಸಿಕ್ಕಾಪಟ್ಟೆ ಕೋಪ ಇರುತ್ತೆ, ಮಾತಾಡ್ಸಿದ್ರೆ ಜಗಳಕ್ಕೆ ಬಂದ್ಬಿಡ್ತಾರೆ, ಕೈಗೆ ಸಿಕ್ಕಿದ್ದ ಐಟಮ್ ಎಲ್ಲ ತಗೊಂಡು ಎತ್ತಿ ಬಿಸಾಕ್ತಾ ಇರ್ತಾರೆ, ಅಂಥವ್ರಿಗೆ ನೀವು ಸಮಾಧಾನವಾಗಿ ಏ ಬನ್ನಿ ಇಲ್ಲಿ ನಿಮ್ ಕೋಪ ಕಡಿಮೆ ಆಗುತ್ತೆ, ನಾನು ಪೂಜೆ ಮಾಡಿಸ್ತೀನಿ ಅಂತ ಹೇಳಬಾರ್ದು. ರಹಸ್ಯವಾಗಿ ಅವ್ರಿಗೆ ಏನ್ ಮಾಡ್ಬೇಕು ಅಂದ್ರೆ, ಸ್ವರ್ಣ ಗೌರಿ ವ್ರತ ಇವತ್ತು ನಾವು ವಿಜೃಂಭಣೆಯಿಂದ ಮನೆಯಲ್ಲಿ ಮಾಡ್ತಾ ಇದ್ದೀವಿ, ದಯಮಾಡಿ ಒಂದ್ ಐದ್ ನಿಮಿಷ ಕೂತ್ಕೊಳ್ಳಿ, ಸ್ವರ್ಣ ಸ್ವರ್ಣ ಗೌರಿ ಎದುರುಗಡೆ ಆ, ಪೂಜೆ ಆಗೋರ್ಗು ಇಲ್ಲೇ ಕೂತಿರಿ, ಒಂದ್ ಸ್ವಲ್ಪ ನಮಸ್ಕಾರ ಮಾಡಿ, ಮನಸ್ಸಲ್ಲಿ ಧ್ಯಾನ ಪ್ರಾರ್ಥನೆ ಮಾಡಿ ಅಂತ ಹೇಳಿದ್ರೆ, ಬೇಕಾದ್ರೆ ಪರೀಕ್ಷೆ ಮಾಡ್ಲಿ ನಮ್ಮ ವೀಕ್ಷಕರು, ಒಂದು ವರ್ಷದ ಒಳಗಡೆ ಅವರಿಗೆ ಕೋಪ ಸಾಕಷ್ಟು ಸ ಡೌನ್ ಆಗಿರುತ್ತೆ, ಆರಾಮಾಗಿ ನೆಮ್ಮದಿಯಾಗಿ ಜೀವನ ಮಾಡ್ತಾ ಇರ್ತಾರೆ. ಆದ್ರೆ ಇದಕ್ಕೆ ತಕ್ಕ ಹಾಗೆ ಆಂಗ್ಸೈಟಿ, ಡಿಪ್ರೆಷನ್ ಏನಾದರೂ ಮಾತ್ರೆಗಳನ್ನ ಟ್ರೀಟ್ಮೆಂಟ್ ತಗೋತಾ ಇದ್ರೆ ಅದನ್ನ ನಿಲ್ಸೋದು ಬೇಡ. ಬಟ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆಂಗ್ಸೈಟಿ, ಡಿಪ್ರೆಷನ್ನು, ಕೋಪ, ತಾಪ, ಸಡನ್ಲಿ ರಿಯಾಕ್ಟ್ ಮಾಡ್ತಾ ಇರ್ತಾರೆ, ಕೈಗೆ ಸಿಕ್ಕಿದ್ದ ವಸ್ತುಗಳನ್ನೆಲ್ಲ ಬಿಸಾಕ್ತಾ ಇರ್ತಾರೆ. ಇಂಥವ್ರನ್ನ ಸ್ವರ್ಣಗೌರಿ ಆ, ಪೂಜೆಯಲ್ಲಿ ಕೂರಿಸಿ ನೋಡಿ ಅವರೆಷ್ಟು ಸಮಾಧಾನವಾಗಿ ಒಂದು ಇಂಪ್ರೂವ್ಮೆಂಟ್ ಕಾಣಿಸುತ್ತೆ ಅಂತ. ಇಂಥದ್ದೆಲ್ಲ ರಹಸ್ಯಗಳು ಈ ಪೂಜೆಯಲ್ಲಿದೆ. ಇನ್ನ ಯಾತಕ್ಕೋಸ್ಕರ ನಾವು ಸ್ವರ್ಣಗೌರಿ ವ್ರತವನ್ನ ಮಾಡ್ತೀವಿ ಅಂತಂದ್ರೆ ಪ್ರಾಸ್ಪೆರಿಟಿ, ಸಂಪತ್ತು ಯಾರಿಗೆ ಬೇಡ ಹೇಳಿ?
ಹೌದು.
ಎಲ್ಲರಿಗೂ ಬೇಕು. ಧನ ಕನಕ ಸಂಪತ್ತು ಐಶ್ವರ್ಯ ಎಲ್ಲರಿಗೂ ಬೇಕು. ಸಂಪತ್ತು ಯಾವಾಗ ಬರುತ್ತೆ? ನಾವು ಸುಮ್ಮನೆ ಮನೆಯಲ್ಲಿ ಕೂತ್ರೆ ಬರಲ್ಲ, ಕಷ್ಟಪಟ್ಟು ಕೆಲಸ ಮಾಡಬೇಕು, ಆ ಕೆಲಸದ ಅವಕಾಶ ಬರಬೇಕು. ಸಂಪತ್ತು ಅನ್ನುವಂಥದ್ದು ಒಂದು ಎನರ್ಜಿ, ಹಣ ಅನ್ನುವಂಥದ್ದು ಒಂದು ಎನರ್ಜಿ. ಅದು ಬರಬೇಕು ಅಂತಂದ್ರೆ ಕೆಲಸ ಇರಬೇಕು. ಆ ಕೆಲಸ ಅನ್ನುವಂತಹ ಫೋರ್ಸ್ ಇರಬೇಕು ಅಂತಂದ್ರೆ ನಮಗೆ ಭಗವಂತನ ಆಶೀರ್ವಾದ ಆಗಬೇಕು. ಹಾಗಾಗಿ ಕೈ ತುಂಬ ಕೆಲಸದ ಅವಕಾಶ ಇರಬೇಕು, ನೌಕರಿ ಚೆನ್ನಾಗಿ ನಡಿಬೇಕು, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡಿಬೇಕು, ಯಾವಾಗ್ಲೂ ಅಪ್ವರ್ಡ್ ಟ್ರೆಂಡ್ ಇರಬೇಕು, ಡೌನ್ಫಾಲ್ ಆಗಬಾರ್ದು ಅಂತಂದ್ರೆ ಸ್ವರ್ಣಗೌರಿ ವ್ರತದ ದಿನ ತಾವು ಪೂಜೆಯನ್ನ ಮಾಡಿ ಭಗವಂತನಲ್ಲಿ ಆ ಪಾರ್ವತಿ ಮಾತೆಯಲ್ಲಿ ಸ್ವರ್ಣಗೌರಿಗೆ ಸಂಕಲ್ಪ ಮಾಡ್ಕೊಳ್ಳಿ. ಎರಡು ವೀಳ್ಯದೆಲೆ, ಒಂದು ಅಡಿಕೆ, ಪೂರ್ಣ ಪ- ಪ್ರಮಾಣದ ಬಟ್ಟಲ್ ಅಡಿಕೆ, ಹೋಲ್ ಅಡಿಕೆ ಅಂತ ಹೇಳ್ತೀವಲ್ಲ ಅದು ಹೋಳು ಆಗಿರಬಾರ್ದು, ಪೂರ್ಣ ಪ್ರಮಾಣದ ಅಡಿಕೆ, ಹಾ, ಉಂಡೆ ಅಡಿಕೆ ಅಂತ ಹೇಳ್ತಾರೆ ಅದನ್ನ.
ಉಂಡೆ ಅಡಿಕೆ.
ಮತ್ತೆ ಒಂದ್ ರೂಪಾಯಿ ಕಾಯಿನ್ ಅದನ್ನ ಸ್ವರ್ಣ ಗೌರಿ ಎದುರುಗಡೆ ಇಟ್ಟು ಪ್ರಾರ್ಥನೆ ಮಾಡ್ಕೋಬೇಕು. ವರ್ಷ ಪೂರ್ತಿ ನನ್ನ ಕೆಲಸಕ್ಕೆ ವಿಘ್ನಗಳು ಬರಬಾರ್ದು ಅಮ್ಮ, ಸ್ವರ್ಣ ಗೌರಿ ಹೆಸರಲ್ಲಿ ನಿನ್ನನ್ನು ಪೂಜೆ ಮಾಡ್ತಾ ಇದ್ದೀನಿ. ಹೆಸರಲ್ಲೇ ಸ್ವರ್ಣ, ಸ್ವರ್ಣ ಅಂದ್ರೆ ಚಿನ್ನ, ಬಂಗಾರ.
ಚಿನ್ನ,
ವರ್ಷ ಪೂರ್ತಿ ನನ್ನ ಮನೆಗೆ ಸ್ವರ್ಣದ ಆಗಮನ ಆಗ್ತಾ ಇರಬೇಕು, ಧನಕನಕ ಸಂಪತ್ತಿನ ಆಗ್- ಆಗಮನ ಆಗ್ತಾ ಇರ್ಬೇಕು. ಅದಕ್ಕೋಸ್ಕರ ನೀನು ಯಾವತ್ತೂ ನನ್ನ ಕೆಲಸದಲ್ಲಿ ಬ್ರೇಕ್ ಮಾಡಬಾರ್ದು.
ಯಾವಾಗಲೂ ಕೂಡ ನನಗೆ ಮುನ್ನೂರ ಅರವತ್ತೈದು ದಿವಸನೂ ಕೂಡ ಕೆಲಸಕ್ಕೆ ಅವಕಾಶಗಳಲ್ಲಿ ಕೊರತೆ ಆಗಬಾರ್ದು, ವ್ಯಾಪಾರ ವ್ಯವಹಾರ ಚೆನ್ನಾಗಿ ನಡೀತಾ ಇರಬೇಕು.
ಹ್ಮ್ ಹ್ಮ್.
ಇದನ್ನು ಪ್ರಾರ್ಥನೆ ಮಾಡಿ ಎರಡು ವೀಳ್ಯದೆಲೆ ಉಂಡೆ ಅಡಿಕೆ ಅಂತ ಏನು ಹೇಳಿದ್ರೆ ಅದು ಒಂದು ರೂಪಾಯಿ ಕಾಯಿನ್ ಇಟ್ಟು ಪ್ರಾರ್ಥನೆ ಮಾಡೋದ್ರಿಂದ ಕೆಲಸಗಳಲ್ಲಿ ವಿಘ್ನಗಳು ಬರೋದಿಲ್ಲ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಸದಾ ವರ್ಷ ಪೂರ್ತಿ ಹಣ ಬರ್ತಾ ಇರುತ್ತೆ, ಮನೆಯಲ್ಲಿ ನೆಮ್ಮದಿ.
ಹೌದು. ಹ್ಮ್. ಗುರುಜಿ, ನೀವು ಸ್ವರ್ಣ ಗೌರಿ ವ್ರತದ್ದು ಹೇಳಿದ್ರಲ್ಲ, ಅದು ಗೌರಿ ಹಬ್ಬದಂದೇ ಮಾಡ್ಬೇಕಾ ಅಥವಾ ಕೆಲವರು ಬೇರೆ ಬೇರೆ ದಿನಗಳಲ್ಲೂ ಕೂಡ ಈ ಸ್ವರ್ಣ ಗೌರಿ ವ್ರತ ಅಂತ ಮಾಡ್ತಾರೆ, ಯಾವಾಗ ಮಾಡ್ಬೇಕು ಅಂತ?
ಮಾಡ್ಕೋಬಹುದು. ಅವರವರ ಸಂಪ್ರದಾಯ, ಮನೆತನದಿಂದ ಹಿರಿಯರು ಹಾಕಿಕೊಟ್ಟಂತಹ ಮಾರ್ಗ ದಾರಿ ಅದೇನಿದೆ ಇವಾಗ ಮಾಡಿ, ಈ ಒಂದು ಸಂದರ್ಭದಲ್ಲಿ ಮಾಡಿ, ಖಡಾಖಂಡಿತವಾಗಿಯೂ ನಿಮ್ಮ ಅನುಕೂಲಕ್ಕೆ ಸಂಕಲ್ಪ ನೋಡಿ.
ಹ್ಮ್. ಹ್ಮ್. ಹ್ಮ್.
ಸ್ವರ್ಣಗೌರಿ ಪಾರ್ವತಿ ಏನು ಹೇಳಿರುವಂಥದ್ದು ಅಂತಂದ್ರೆ ಅದು ಒಂದು ಸಿಂಬಾಲಿಕ್.
ಹ್ಮ್. ಹ್ಮ್.
ನಾನು ಕೆಟ್ಟ ಶಕ್ತಿಯನ್ನ ನಾಶ ಮಾಡಿದ್ದೀನಿ.
ಹ್ಮ್.
ಗಜಾಸುರ ಅನ್ನುವುದು ನೆಗೆಟಿವ್ ಎನರ್ಜಿ, ದುಷ್ಟ ಶಕ್ತಿ.
ಹ್ಮ್.
ಹಾಗಾಗಿ ಆ ದಿನ ನನಗೆ ನಾಮಕರಣ ಮಾಡಿರುವಂಥದ್ದು ಸ್ವರ್ಣಗೌರಿ ಅಂತ ಹೇಳಿ.
ಹೌದು. ಹ್ಮ್.
ಇಲ್ಲಿ ಗೌರಿ ಭಾದ್ರಪದ ಮಾಸದ ಶುದ್ಧ ತೃತೀಯ ದಿವಸದಂದು ಮಾಡ್ತೀವಿ, ಸ್ವರ್ಣಗೌರಿ ವ್ರತ ಅಂತ ಮಾಡ್ತೀವಿ, ಗೌರಿ ಹಬ್ಬ ಅಂತ ಮಾಡ್ತೀವಿ.
ಹ್ಮ್.
ನಿಮಗೆ ಸಂಕಲ್ಪ ಮನಸ್ಸಿಗೆ ಬಂತು, ಈ ದಿನ ನಾನು ಸ್ವರ್ಣಗೌರಿ ವ್ರತ ಮಾಡ್ಕೋಬೇಕು, ಶ್ರಾವಣ ಮಾಸದಲ್ಲಿ ನಾನು ಮಾಡ್ಕೋತೀನಿ, ಸಂಪತ್ತು ಶುಕ್ರವಾರ ಮಾಡ್ತೀನಿ, ವರಮಹಾಲಕ್ಷ್ಮಿ ದಿವಸ ಮಾಡ್ತೀನಿ, ಅಥವಾ ವರ್ಷದ ಇನ್ನುಳಿದ ಯಾವುದಾದ್ರೂ ಶುಕ್ರವಾರ ಮಾಡ್ತೀನಿ ಅಂದ್ರೂ ಕೂಡ ಮಾಡ್ಕೊಳ್ಬೇಕು ಅಂತ ದೇವಿಯ ಅನುಮತಿ ಇದೆ.
ಓಕೆ.
ಖಂಡಿತವಾಗಿಯೂ ಮಾಡ್ಕೋಬೋದು, ಖಂಡಿತವಾಗಿ ಮಾಡ್ಕೋ.
ಓಕೆ ಓಕೆ ಗುರುಜಿ, ಇನ್ನು ಗೌರಿ ಹಬ್ಬದ ಮೊದಲ ರೆಮಿಡಿ ಬಗ್ಗೆ ಹೇಳೋದಾದ್ರೆ ಏನು ರೆಮಿಡೀಸ್ ಹೇಳ್ತೀರಾ?
ಹೌದು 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 ರೆಮಿಡಿಯ ಬಗ್ಗೆ ಗಮನ ಕೊಡ್ಲಿಕ್ಕಾಗಿ ನಾವು ಈ ಸ್ವರ್ಣ ಗೌರಿ ಹಬ್ಬಕ್ಕೆ ಪ್ರಾಸ್ಪೆರಿಟಿ ಮೇಜರ್ ಮೇಜರ್ ನೋಡಿ ಪ್ರಾಸ್ಪೆರಿಟಿ ಅಂತ ನೋಡ್ತೀವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಪ್ರಾಸ್ಪೆರಿಟಿ, ಅಬಂಡನ್ಸ್, ನಮಗೆ ಯಾವತ್ತೂ ಹಣ ಬರಬೇಕು, ಕೆಲಸಕ್ಕೆ ಅವಕಾಶ ಇರಬೇಕು.
ಹ್ಮ್. ಹ್ಮ್.
ಮೇಜರ್ ಸ್ವರ್ಣ ಗೌರಿ ಹೆಸರಲ್ಲೇ ಸ್ವರ್ಣ ಚಿನ್ನ ಇದೆ.
ಹ್ಮ್. ಹ್ಮ್.
ಹಾಗಾಗಿ ಮನೆ ಮನೆತನ, ಸೈಟು, ಮನೆ, ವಾಹನ, ಸಂತಾನ ಪ್ರಾಪ್ತಿ, ವ್ಯಾಪಾರ ವ್ಯವಹಾರ ಎಲ್ಲವೂ ಕೂಡ ಚೆನ್ನಾಗಿ ನಡಿಬೇಕು ಅನ್ನೋ ಸಂಕಲ್ಪದಿಂದ ಸ್ವರ್ಣಗೌರಿ ವ್ರತ ಮಾಡ್ಕೊಳ್ಳಿ, ಬಹಳ ಒಳ್ಳೆಯದಾಗತ್ತೆ.
ಹ್ಮ್. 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 ಹ್ಮ್ ಹ್ಮ್ ಹ್ಮ್. ಹ್ಮ್.
ಮೊದಲನೆಯದಾಗಿ ಏನು ಮಾಡಬೇಕು ಅಂತಂದ್ರೆ, ಮೊದಲನೆಯ ರೆಮಿಡಿಯನ್ನ ತಿಳಿಸೋದಕ್ಕಾಗಿ ಇದು ಶುಕ್ರನಿಗೆ ಸಂಬಂಧಪಟ್ಟದ್ದು.
ಹ್ಮ್. ಓಕೆ.
ಇನ್ನೂ ಒಂದು ರಹಸ್ಯ ಗೊತ್ತಾ ನಿಮಗೆ?
ಇಲ್ಲ.
ಶುಕ್ರನನ್ನ ಕಂಟ್ರೋಲ್ ಮಾಡುವಂಥದ್ದು ಗೌರಿ, ಸ್ವರ್ಣ ಗೌರಿ.
ಓ ಓಕೆ. ಹ್ಮ್ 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 ಹ್ಮ್.
ನಾವು ಹೇಳ್ತೀವಿ ಯಾವಾಗಲೂ ನಮಗೆ ಹೆಲ್ ವೆಲ್ತ್ ಅಬಂಡನ್ಸ್ ಇರಬೇಕು, ಹಣಕಾಸು ಅಂತಂದ್ರೆ ಮಹಾಲಕ್ಷ್ಮಿ, ಶುಕ್ರ, ಆಮೇಲೆ ಇನ್ನೊಂದು ಕುಬೇರ, ಮೂರು ಜನರ ಆಶೀರ್ವಾದ ಆಗಬೇಕು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಆದರೆ ಇಂಡೈರೆಕ್ಟ್ ಆಗಿ ಯಾವಾಗಲೂ ನಮಗೆ ಶುಕ್ರನನ್ನ ವಿಶೇಷವಾಗಿ ಕಂಟ್ರೋಲ್ ಒಂದು ಮಾಡುವಂಥದ್ದು ಸ್ವರ್ಣಗೌರಿ.
ಹ್ಮ್. ಹ್ಮ್.
ಹಾಗಾಗಿ ಈ ಸ್ವರ್ಣಗೌರಿ ಗೌರಿ ವ್ರತದ ದಿನ ಶುಕ್ರನಿಗೆ ಸಂಬಂಧಪಟ್ಟಂತ ರೆಮಿಡಿ ಮಾಡ್ಕೋಬೇಕು ಅಂದ್ರೆ ನಮಗೆ ಹಣಕಾಸು ಇನ್ನೂ ವೃದ್ಧಿ ಆಗತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ರೆಮಿಡಿ ಹೇಳ್ಕೊಡ್ತೀನಿ.
ಹ್ಮ್.
ನೀವು ಸ್ವರ್ಣಗೌರಿ ಪೂಜೆಯನ್ನ ಮಾಡಬೇಕಾದ್ರೆ ಮಾತೆ ಪಾರ್ವತಿಯ ಎದುರುಗಡೆ, ಗೌರಿಯ ಎದುರುಗಡೆ ಮೂರು ವಸ್ತುವನ್ನು ಇಡಬೇಕು ತಟ್ಟೆಯಲ್ಲಿ.
ಹ್ಮ್. ಹ್ಮ್.
ಒಂದು ಬಿಳಿ ಹೂವು, ಒಂದು ಸ್ವಲ್ಪ ಅಕ್ಕಿ, ವೈಟ್ ರೈಸ್, ಆಮೇಲೆ ಇನ್ನೂ ಒಂದು ಚಂದನದ ಪುಡಿ.
ಹ್ಮ್. ಹ್ಮ್.
ನಮಗೆ ದೇವರ ಪೂಜಾ ಸಾಮಗ್ರಿ ಮಾರಾಟದ ಅಂಗಡಿಯಲ್ಲಿ Sandalwood powder, sandal powder, ಚಂದನದ ಪುಡಿ ಅಂತ ಕೇಳಿದರೆ ಕೊಡ್ತಾರೆ.
ಹ್ಮ್. C ಹ್ಮ್. ಹ್ಮ್.
ಆ ಮೂರನ್ನು ತಟ್ಟೆಯಲ್ಲಿಡಬೇಕು. ಚಂದನದ ಪೌಡರ್, ಅಕ್ಕಿ, ಬಿಳಿ ಹೂವು, ಮೂರನ್ನ ಇಟ್ಟು ಇದನ್ನ ನಿನ್ನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ ತಾಯಿ, ಪೂಜೆ ಆದಮೇಲೆ ನಾನು ನೆಕ್ಸ್ಟ್ ಡೇ ಇದನ್ನು ಎತ್ಕೋತೀನಿ, ನನಗೆ ಅನುಮತಿ ಕೊಡಬೇಕು, ಇದರಿಂದ ನನಗೆ ವರ್ಷ ಪೂರ್ತಿ ಒಳ್ಳೇದಾಗಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು ನೆಕ್ಸ್ಟ್ ಡೇ ಎತ್ಕೊಂಡು ಆ ಹೂವನ್ನು ಏನು ಮಾಡಿ ಅಂತಂದರೆ ಅದು ಪೂರ್ತಿ ಮನೆಯಲ್ಲಿರುತ್ತೆ, ಎನರ್ಜಿ ಬಂದಿರುತ್ತೆ.
ಬಿಳಿ ಹೂವು. ಓಕೆ. ಹ್ಮ್. ಹ್ಮ್.
ನೆಕ್ಸ್ಟ್ ಡೇ ಮರದ ಕೆಳಗಡೆ ಹಾಕಬೇಕು. ಬಿಳಿ ಅಕ್ಕಿಯನ್ನು ಮನೆ ಸದಸ್ಯರಿಗೆ ಎಲ್ರಿಗೂ ಸ್ವಲ್ಪ ಸ್ವಲ್ಪ ಕೊಡಬೇಕು. ಅವ್ರ ಪರ್ಸಲ್ಲಿ ಒಂದು ಎರಡೆರಡು ಅಕ್ಕಿ ಕಾಳು ಇಟ್ಕೋಬೇಕು.
ಹ್ಮ್.
ನೀವು ಹಣ ಇಡುವಂಥ ಸ್ಥಳದಲ್ಲೂ ಕೂಡ ಬಿಳಿ ಅಕ್ಕಿ ಕಾಳು ಇಡ್ಬೋದು. ವ್ಯಾಪಾರಸ್ಥರಾಗಿದ್ದರೆ ನಿಮ್ಮ ಗಲ್ಲಾ ಪೆಟ್ಟಿಗೆಯಲ್ಲೂ ಇಟ್ಕೋಬೋದು.
ಹ್ಮ್.
ಇನ್ನು ಚಂದನದ ಪೌಡ್ರನ್ನು ಸಪ್ರೇಟಾಗಿ ಡಬ್ಬದಲ್ಲಿ ಇಟ್ಕೊಂಡು ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಪ್ರತಿದಿನ ಪೇಸ್ಟ್ ಮಾಡಿ ಹಣೆಗೆ ಚಂದನ ಗಂಧದ ರೂಪದಲ್ಲಿ ಇಟ್ಕೊಳ್ಳೋದ್ರಿಂದ ಶತ್ರು ಕಾಟ ನಿವಾರಣೆ ಆಗುತ್ತೆ.
ಹ್ಮ್.
ನೀವು ಕೈ ಹಾಕಿದ ಎಲ್ಲ ಕೆಲಸಗಳು ಸಕ್ಸಸ್ ಆಗುತ್ತೆ.
ಹ್ಮ್.
ಇದು ಶುಕ್ರನಿಗೆ ಸಂಬಂಧಪಟ್ಟಂತಹ ರೆಮಿಡಿ.
ಓಕೆ.
ಆಮೇಲೆ ಶುಕ್ರನಿಗೆ ಅವತ್ತು ಸಂಪ್ರೀತಗೊಳಿಸೋದಕ್ಕೆ ಸ್ವರ್ಣಗೌರಿ ವೃತದ ದಿನ ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ.
ಹ್ಮ್. ಹ್ಮ್. ಹ್ಮ್.
ಸ್ಕ್ರೀನ್ ಮೇಲೆ ಕೂಡ ಮಂತ್ರ ಬರ್ತಾ ಇದೆ.
ಹ್ಮ್.
ಓಂ ದ್ರಾಂ ದ್ರೀಂ ದ್ರೌಂ ಸಹ ಶುಕ್ರಾಯ ನಮಃ. ಈ ನೂರ ಎಂಟು ಸಲ ಶುಕ್ರನ ಮಂತ್ರವನ್ನ ಹೇಳೋದ್ರಿಂದ ಶುಕ್ರ ಸ್ಟ್ರಾಂಗ್ ಆಗ್ತಾನೆ.
ಹ್ಮ್. ಹ್ಮ್.
ಜೀವನದಲ್ಲಿ ನೀವೇನ್ ಲ್ಯಾವಿಶ್ ಐಟಮ್ಸ್ ಅನ್ನ ಕೇಳ್ತೀರಾ, ಮನೆಗೆ ಹೊಸ ಫರ್ನಿಚರ್ ಬರ್ಬೇಕಾ, ಹೊಸ ಟಿವಿ ಬರ್ಬೇಕಾ, ಆಮೇಲೆ ರಿನೋವೇಷನ್ ಆಗ್ಬೇಕಾ, ಈ ರೀತಿಯ ಲ್ಯಾವಿಶ್ನೆಸ್, ಒಳ್ಳೆಯ ಭರ್ಜರಿಯಾಗಿ ಬಟ್ಟೆ, ಅಲಂಕಾರ, ಒಂದು ಅದ್ಧೂರಿ ಜೀವನವನ್ನ ಈ ಒಂದು ರೆಮಿಡಿ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಕೊಡೋದಕ್ಕೆ ಬಹಳ ಸಹಕಾರ ಮಾಡುತ್ತೆ.
ಹ್ಮ್. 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 ಓಕೆ ಗುರುಜಿ, ಇನ್ನು ಸ್ವರ್ಣ ಗೌರಿ ವ್ರತದ ಬಗ್ಗೆ ಹೇಳ್ತಾ ಇದ್ರಿ. ತುಂಬ ಜನಕ್ಕೆ ದೋಷ ಇರುತ್ತೆ.
ಹೌದು.
ಸೊ ಈ ದೋಷ ಮುಕ್ತ ಆಗೋಕೆ, ಈ ದೋಷದಿಂದ ದೋಷವನ್ನ ಕಳ್ಕೊಳ್ಳೋದಕ್ಕೆ ಈ ಸ್ವರ್ಣ ಗೌರಿ ವ್ರತ ಎಷ್ಟು ಶ್ರೇ ಶ್ರೇಷ್ಠ, ಇದ್ರ ಬಗ್ಗೆ ಹೇಳೋದಾದ್ರೆ ಗುರುಜಿ?
ಇನ್ನು ಇದ್ರ ಬಗ್ಗೆ ನಾವು ಬೆಳಕು ಚೆಲ್ಲೋದಾದ್ರೆ ಮಂಗಳದೋಷ.
ಹ್ಮ್. ಹ್ಮ್. ಹ್ಮ್ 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 ಮಂಗಳ ದೋಷ.
ಹೌದು, ಮಂಗಳ ದೋಷದಿಂದ ಮದುವೆ ಸೆಟ್ ಆಗಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಮಂಗಳ ದೋಷದಿಂದ ಮುಂದೆ ಅವರಿಗೆ ಸಂತಾನ ಪ್ರಾಪ್ತಿಗೆ ತೊಂದರೆ ಆಗುತ್ತೆ ಮದುವೆ ಆಗ ಆದ ಮೇಲೆ.
ಹ್ಮ್ ಹ್ಮ್ ಹ್ಮ್.
ಮಂಗಳ ದೋಷದಿಂದ ಕೆಲಸ ಕಳ್ಕೊತಾರೆ.
ಹ್ಮ್ ಹ್ಮ್.
ಮಂಗಳ ದೋಷದಿಂದ ಎಲ್ಲ ಕೆಲಸಗಳು ಅರ್ಧಕ್ಕೆ ನಿಲ್ಲುತ್ತೆ.
ಹ್ಮ್.
ಬಹಳ ಅಂದರೆ ಬಹಳ ತೊಂದರೆ ಇದೆ ಮಂಗಳ ದೋಷದಿಂದ.
ಹ್ಮ್ ಹ್ಮ್ ಹ್ಮ್.
ಆ ಮಂಗಳ ದೋಷ ಯಾಕಾಗಿ ಬರುತ್ತೆ? ಆ ವಿಶೇಷವಾಗಿ ಹೆಂಗೂ ನಾವು ಗೌರಿ ಹಬ್ಬದ ವಿಶೇಷ podcast ಮಾಡ್ತಿದ್ದೀವಿ.
ಹ್ಮ್.
ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣ ಆದಂಥ ಒಂದು ವಸ್ತುವನ್ನು ನಾನು ನಿಮಗೆ ತೋರ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್.
ನೋಡಿ, ನಮ್ಮ ಹತ್ತಿರ ಶ್ರೀಚಕ್ರ ಇದೆ.
ಹೌದು.
ಆದಿಶಕ್ತಿ ಪರಾಶಕ್ತಿ ಜಗನ್ಮಾತೆ ಮಾತೆ ಪಾರ್ವತಿಯಿಂದ ನಿರ್ಮಾಣ ಆದಂಥ ವಸ್ತು ಇದು.
ಹ್ಮ್ ಹ್ಮ್ ಹ್ಮ್.
ಇದನ್ನ ತಂದು ಮನೆಗಿಟ್ಟು ಪೂಜೆ ಮಾಡೋದ್ರಿಂದ ಮಂಗಳ ದೋಷ ನಿವಾರಣೆಯಾಗುತ್ತೆ, ಅವರಿಗೆ ಸಂತಾನ ಪ್ರಾಪ್ತಿಯಾಗುತ್ತೆ, ಸಾಲ ಅನ್ನೋದು ಬೇರ್ ಸಮೇತ ಕಿತ್ತು ಹಾಕುತ್ತೆ ಶ್ರೀಚಕ್ರ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಜೀವನದಲ್ಲಿ ಸೋಲು ಅನ್ನೋದಿರೋದಿಲ್ಲ.
ಇದರಲ್ಲಿ ರಹಸ್ಯ ಹದಿಮೂರು ತ್ರಿಕೋನ ಇದೆ, ನೋಡ್ತಾ ಇದ್ದೀರಿ.
ಹೌದು.
ಆ ಅದ್ರದ್ದು ಹೆಸರು ಹೇಳಬಾರ್ದು, ಅದ್ರ ಶಕ್ತಿ ಕಡಿಮೆ ಆಗುತ್ತೆ. ಒಂದೊಂದು ರಹಸ್ಯ ತ್ರಿಕೋನ ಕೂಡ ನಮ್ಮನ್ನು ಒಂದೊಂದು ಜೀವನದ ಲೌಕಿಕ ಸಮಸ್ಯೆಗಳಿಂದ ಹೊರಗಡೆ ತರುತ್ತೆ. ಸಾಲ ಇದೆಯಾ, ಸಾಲ ತೀರಿಸುತ್ತೆ. ಸಂತಾನ ಪ್ರಾಪ್ತಿ ಬೇಕಾ, ಕರುಣಿಸುತ್ತೆ. ನೌಕರಿ ಬೇಕಾ, ನೌಕರಿ ಕೊಡುತ್ತೆ. ನೀವೇನು ಕೇಳಿದ್ದನ್ನ ಕೊಡುತ್ತೆ. ಹಾಗಾಗಿ ದಯಮಾಡಿ ಯಾವೆಲ್ಲ ವೀಕ್ಷಕರು ಈ podcast ನೋಡ್ತಾ ಇದ್ದಾರೆ, ಈಗಲೇ ಸ್ಕ್ರೀನ್ ಮೇಲೆ ನಂಬರ್ ಬರ್ತಾ ಇದೆ. ಲಕ್ಷ್ಮೀ ಶ್ರೀಚಕ್ರ ಯಂತ್ರ, ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ಜಗನ್ಮಾತೆ ನಿರ್ಮಾಣ ಮಾಡಿದಂಥ ಶ್ರೀಚಕ್ರವನ್ನು ಮನೆಗೆ ತರಿಸಿ ಪೂಜೆ ಮಾಡೋದಕ್ಕೆ ಶುರು ಮಾಡಬೇಕು. ಇದನ್ನ ಬುಕ್ ಮಾಡ್ಕೊಂಡ ದಿವಸದಿಂದ ಅವ್ರ ಹೆಸರಲ್ಲಿ, ಅವ್ರ ಮನೆಯವ್ರ ಹೆಸರಲ್ಲಿ ಪೂಜೆಗಿಟ್ಟು ಮೂವತ್ತರಿಂದ ನಲವತ್ತೈದು ದಿವಸ ಪೂಜೆ ಮಾಡಿ ಕಳಿಸ್ತೀವಿ. ಇದನ್ನ ಮನೆಗೆ ತರಿಸ್ಕೊಳ್ಳಿ. ಆಲ್ರೆಡಿ ಲಕ್ಷಾಂತರ ಜನ ತರಿಸ್ಕೊಂಡು ಜೀವನದಲ್ಲಿ ನೆಮ್ಮದಿಯನ್ನ ಕಾಣ್ತಾ ಇದ್ದಾರೆ. ತಂದು ತಂದು ಮನೆಗಿಟ್ಟು ಪೂಜೆ ಮಾಡಲಿ, ಆಹಾ ಪೂರ್ತಿ ಸಾಲ ತೀರುತ್ತೆ, ಅವರು ಕೇಳಿದ್ದನ್ನ ಕೊಡುತ್ತೆ. ಅದು ಈ ಸ್ವರ್ಣಗೌರಿ podcast ನೋಡ್ತಾ ಇದ್ದಾರೆ, ಇಂಥ ಶುಭ ಸಂದರ್ಭದಲ್ಲಿ ಬುಕ್ ಮಾಡ್ಕೊಳ್ಳಿ, ಜೀವನದಲ್ಲಿ ಅವರು ಗೆಲುವನ್ನ ಕಾಣ್ಲಿ ಅಂತ ಹೇಳಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ
ವೀಕ್ಷಕರೇ, ನಿಮಗೂ ಶ್ರೀಚಕ್ರ ಬೇಕು ಅಂದರೆ ನಿಮಗೆ ಸ್ಕ್ರೀನ್ ಮೇಲೆ I mean number display ಆಗ್ತಾ ಇದೆ. ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆಲ್ಲ ಡೀಟೇಲ್ಸು ಸಿಗುತ್ತೆ. ಗುರುಜಿ, ಇನ್ನು ಕಡೆಯದಾಗಿ ಸ್ವರ್ಣಗೌರಿ ವ್ರತದ ಬಗ್ಗೆ ವೀಕ್ಷಕರಿಗೆ ಹೇಳೋದಾದ್ರೆ ಏನಂತ ಹೇಳ್ತೀರಾ?
ಹೌದು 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 ಮಂಗಳ ದೋಷದ ಬಗ್ಗೆ ಮಾತಾಡ್ತಾ ಇದ್ವಿ. ಮಂಗಳ ದೋಷ ಏನಾಗುತ್ತೆ ಅಂತಂದ್ರೆ ಒಂದು ನಾಲ್ಕು ಏಳು ಎಂಟು ಈ ಮನೆಯಲ್ಲಿದ್ರೆ ಮಂಗಳ ದೋಷ ಹಿಡಿಯುತ್ತೆ. ಆ ಮಂಗಳ ದೋಷ ನಿವಾರಣೆಗೆ ವಿಶೇಷವಾಗಿ ನಾವು ಸ್ವರ್ಣಗೌರಿ ವ್ರತದ ದಿನ ಸಂಕಲ್ಪ ಮಾಡ್ಕೋಬೇಕು. ಯಾರಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ ಅಥವಾ ಮದುವೆ ಆಗಿ ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ಮಂಗಳ ದೋಷದಿಂದ ತೊಂದರೆ ಇದೆ, ಅವರು ಮಂಗಳ ಗೌರಿ ವ್ರತ, ಗೌರಿ ಹಬ್ಬದ ದಿನ ಗೌರಿ ಪೂಜೆ, ಮಂಗಳ ಗೌರಿ ಪೂಜೆ ಮಾಡಿದ್ರೆ ಮಂಗಳ ದೋಷ ನಿವಾರಣೆ ಆಗುತ್ತೆ. ಅಕಸ್ಮಾತ್ ನಿಮಗೆ ಮಂಗಳ ದೋಷ ಇದೆಯಾ ಇಲ್ವಾ ಅಂತ ಕಂಡು ಹಿಡ್ಕೋಬೇಕು ಅಂತಂದ್ರೆ ಈಗ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಕಾಣಿಸ್ತಾ ಇದೆ, ಇದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿ ನನ್ನ ಅಪಾಯಿಂಟ್ಮೆಂಟ್ ತಗೊಂಡು ಅವ್ರ ಫೋನಲ್ಲಿ ಕನೆಕ್ಟ್ ಆಗಲಿ. ನಿಮ್ಮ ಜಾತಕವನ್ನು ನಾನು ದಶಭುಕ್ತಿ ಪ್ರಕಾರ ಚೆಕ್ ಮಾಡಿ ಮಂಗಳ ದೋಷ ಇದೆಯಾ ಇಲ್ವಾ ಅಂತ ಹೇಳ್ತೀನಿ. ಇದ್ರೆ ಅದಕ್ಕೆ ಮತ್ತೆ ಸಪ್ರೇಟ್ ಆಗಿ ರೆಮಿಡಿ ಹೇಳ್ಕೊಡ್ತೀನಿ. ನೀವೀಗ ತಾತ್ಪೂರ್ತಿಕವಾಗಿ ಈ ಗೌರಿ ಹಬ್ಬದ ದಿನ ಇದನ್ನ ಮಾಡ್ಕೊಳ್ಳಿ ವೀಕ್ಷಕರು. ಮಂಗಳ ದೋಷ ನಿವಾರಣಾರ್ಥವಾಗಿ ಪೂಜೆಯನ್ನ, ಸಂಕಲ್ಪವನ್ನ ಮಾಡ್ಕೊಳ್ಳಿ, ಪೂಜೆಯನ್ನ ಮಾಡ್ಕೊಳ್ಳಿ. ಆಮೇಲೆ ಕನೆಕ್ಟ್ ಆಗಿ ನಾನು ಪೂರ್ತಿ ನಿವಾರಣೆ ಮಾಡೋದಕ್ಕೆ ಸಂಪೂರ್ಣ ಒಂದು ಮಂಗಳ ದೋಷ ನಿವಾರಣೆ ವ್ರತ ಮತ್ತು ರೆಮಿಡಿಯನ್ನು ಹೇಳ್ಕೊಡ್ತೀನಿ.
ಇನ್ನು ಗುರುಜಿ, ಇದು ಗೌರಿ ಹಬ್ಬದ ವಿಶೇಷವಾದ podcast ಕಾರ್ಯಕ್ರಮ ಆಗಿದೆ. ಸೊ ಈ ಒಂದು ವಿಶೇಷವಾದ podcast ಅಲ್ಲಿ ವಿಶೇಷವಾದ ರೆಮಿಡಿ ಏನಾದರೂ ಹೇಳಂಗಿದ್ರೆ ಯಾವ್ದು ಹೇಳ್ತೀರಾ ಗುರುಜಿ?
ಹೌದು ಹೌದು, ವೀಕ್ಷಕರಿಗೆ ಗೊತ್ತೇ ಇಲ್ಲದ ಒಂದು ರೆಮಿಡಿ ಹೇಳ್ತೀನಿ ನಾನು. ಮಂಗಳ ಗೌರಿ ಸ್ವರ್ಣ ಗೌರಿ ಹಬ್ಬದ ದಿನ ತಾಯಿಗೆ, ಗೌರಿಗೆ ಎಕ್ಕದ ಎಲೆಯ ಮಾಲೆಯನ್ನ ಹಾಕ್ಬೇಕು. ಎಕ್ಕದ ಗಿಡ ನೋಡಿದ್ದೀರಲ್ಲ, ಎಕ್ಕದ ಗಿಡ ಎಕ್ಕದ ಗಿಡ ವಿಶೇಷವಾಗಿ ತಾಯಿ ಗೌರಿಗೆ ಬಹಳ ಪ್ರೀತಿಯ ಒಂದು ಗಿಡ.
ಅದು ನೋಡಿ, ವಿಶೇಷವಾಗಿ ನಮ್ಮ ಭೂಲೋಕ ಪಾರ್ವತಿ ದೇವಿ ಗೌರಿಯ ತವರು ಮನೆ ಅಂತ ಹೇಳ್ತಾರೆ.
ಹೌದು.
ಮಂಗಳ ಯಾರು? ಭೂಮಿಪುತ್ರ.
ಹ್ಮ್
ಸೂರ್ಯನ ವಿಶೇಷ ಅನುಗ್ರಹ ಇರುವಂತಹ ಗ ಒಂದು ಗಿಡ ಅದು, ಎಕ್ಕದ ಗಿಡ.
ಹ್ಮ್ ಹ್ಮ್ ಹ್ಮ್
ಅದು ಅಲ್ಲದೆ ಮಂಗಳ ಒಂದು ವಿಶೇಷವಾಗಿ ಭೂಮಿಪುತ್ರ ಅಂತಂದ್ರೆ, ಪಾರ್ವತಿಗೆ ತವರು ಮನೆ ಅಂತಂದ್ರೆ ಆತ ಮಂಗಳ ಗೌರಿಯ ಪುತ್ರನೂ ಆಗ್ತಾನೆ.
ಹ್ಮ್ ಹ್ಮ್ ಹ್ಮ್
ಷಣ್ಮುಖ ಮತ್ತು ಗಣೇಶನಿಂದ ಕಂಟ್ರೋಲ್ ಮಾಡುವಂತಹ ಗ್ರಹ ಮಂಗಳ ಗ್ರಹ.
ಹ್ಮ್
ಹಾಗಾಗಿ ಅವತ್ತಿನ ದಿನ ಈ ಒಂದು ಮಂಗಳ ದೋಷ ಹೋಗಬೇಕು, ಮನೆಗೆ ಮಾಡಿಸಿದಂಥ ಮಾಟ ತಂತ್ರ ಮಂತ್ರ ದುಷ್ಟ ಶಕ್ತಿ ಹೋಗಬೇಕು, ಮನೆಯಲ್ಲಿ ನೆಮ್ಮದಿ ನೆಲೆಸಬೇಕು, ನೀವು ಕೇಳಿದ್ದು ನಿಮಗೆ ಸಿಗಬೇಕು ಅಂತಂದ್ರೆ ನೀವು ಗೌರಿ ಹಬ್ಬದ ದಿನ ಒಂದು ಅಟ್ಲೀಸ್ಟ್ ಏಳು ಎಕ್ಕದ ಎಲೆ ಸಿಕ್ಕಿದ್ರೆ ಅದರಿಂದ ಮಾಲೆಯನ್ನು ಮಾಡಿ ಗೌರಿಗೆ ಸಮರ್ಪಣೆ ಮಾಡೋದ್ರಿಂದ ನಿಮಗೆ ಕೇಳಿದ್ದು ಸಿಗುತ್ತೆ.
ಹ್ಮ್ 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 ಹ್ಮ್
ಮನೆಯಲ್ಲಿ ಜಗಳ ಆಗ್ತಾ ಇದೆಯಾ, ಮಾಟ ಮಂತ್ರ ತಂತ್ರ ದೋಷದಿಂದ ತುಂಬಾ ತೊಂದರೆ ಅನುಭವಿಸ್ತಾ ಇದ್ದೀರಾ, ಸಂತಾನ ಪ್ರಾಪ್ತಿಗೆ ಅಡೆತಡೆ ಇದೆಯಾ, ಪಾಪ ಇದ್ದಕ್ಕಿದ್ದಂತೆ ಸುಮಾರು ಜನ ಕೆಲಸ ಕಳ್ಕೊಂಡ್ಬಿಡ್ತಾರೆ, ಇ ಎಂ ಐ ಕಟ್ಟೋದಕ್ಕೂ ಆಗೋದಿಲ್ಲ, ಮನೆಯಲ್ಲಿ ಅವ್ರು ಏನ್ ಮಾಡಬೇಕು, ಎಷ್ಟು ಹಣಕಾಸಿನ ಸಮಸ್ಯೆ ಇರುತ್ತೆ ಅಂದ್ರೆ ಮನಸ್ಸಿನಲ್ಲಿ ಬೆಂಕಿಯನ್ನ ಇಟ್ಕೊಂಡು ಜೀವನ ಮಾಡ್ತಾ ಇರ್ತಾರೆ, ಸಾಲದ ಮೇಲೆ ಸಾಲ ಮಾಡ್ತಾ ಇರ್ತಾರೆ, ಸ ಅವ್ರಿಗೆ ಹೇಳ್ಕೊಳಕ್ ಆಗ್ತಾ ಇರೋದಿಲ್ಲ, ಕಣ್ಣೀರಲ್ಲೇ ಕೈ ತೊಳಿತಾ ಇರ್ತಾರೆ.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ಚಿಂತೆ ಮಾಡಬೇಡಿ, ಎಕ್ಕದ ಗಿಡ ಎಲ್ಲ ಕಡೆ ಸಿಗುತ್ತೆ. ಒಂದು ಏಳು ಅಥವಾ ಹನ್ನೊಂದು ಎಕ್ಕದ ಎಲೆಯನ್ನ ಫ್ರೆಶ್ ಆಗಿ ಎಕ್ಕದ ಗಿಡದ ಹತ್ರ ತಗೊಂಡು ಹೋಗಿ ಅದಕ್ಕೆ ನೀರನ್ನ ಸಹ ಹಾಗೆ ಎಕ್ಕದ ಎಲೆಯನ್ನ ತಗೋಬಾರ್ದು, ಎಕ್ಕದ ಗಿಡಕ್ಕೆ ನೀರು ಹಾಕ್ಬಿಟ್ಟು ಈ ತರ ನಾನು ಪಾರ್ವತಿ ದೇವಿಗೆ ಸಮರ್ಪಣೆ ಮಾಡೋದಕ್ಕೆ ಸ್ವರ್ಣ ಗೌರಿಗೆ ಎಲೆಯನ್ನ ತಗೋತಾ ಇದ್ದೀನಿ, ಅನುಮತಿ ಕೊಡುವಂತ ಅನುಮತಿ ಕೇಳಿ ಅದನ್ನ ತಗೋಬೇಕು.
ಹ್ಮ್ ಹ್ಮ್ ಗುರುಜಿ, ನೀವು ಇವಾಗ ತಾನೇ ಹೇಳಿದ್ರಿ ಇದು ಎಕ್ಕದೆಲೆನ ಕಿತ್ಕೋಬೇಕಾದ್ರೆ ಅನುಮತಿ ಕೇಳಬೇಕು, ನೀರು ಹಾಕ್ಬಿಟ್ಟು ಅಂತ.
ಹೌದು,
ಸಾಮಾನ್ಯವಾಗಿ ಈ ಗೌರಿ ಹಬ್ಬಕ್ಕೆ ಎಕ್ಕದೆಲೆ ಕಿತ್ಕೋಬೇಕಾದ್ರೆ ಮಾತ್ರ ಹಾಗೆ ಮಾಡಬೇಕಾ? ಸಾಮಾನ್ಯವಾಗಿ ಯಾವಾಗ ಬೇಕಾದ್ರೂ ಕಿತ್ಕೋಬೇಕಾದ್ರೂ ಆ ಥರ ಮಾಡಬೇಕಾ? ಹೇಗೆ ಗುರುಜಿ?
ಪ್ರತಿ ಸಲನೂ ನಾವು ಎಕ್ಕದ ಗಿಡಕ್ಕೆ ನಾವು ನೀರು ಹಾಕಿ ಪರ್ಮಿಷನ್ ಕೇಳೇನೆ ಎಲೆ ತಗೋಬೇಕು.
ಹ್ಮ್ ಹ್ಮ್ ಓಕೆ.
ಹಾಗಾಗಿ ಯಾಕೆಂದ್ರೆ ಅದನ್ನ ಕೆಲವೊಂದು ತಂತ್ರ ವಿಧಾನಕ್ಕೂ ಕೂಡ ಯೂಸ್ ಮಾಡ್ತಾರೆ ಎಕ್ಕದ್ದು ಅಂತ ಹೇಳಿ, ಅದಕ್ಕೋಸ್ಕರ ನಾವು ಅದನ್ನ ಪರ್ಮಿಷನ್ ಕೇಳೇ ತಗೋಬೇಕಾಗುತ್ತೆ.
ಹಾಂ ಹ್ಮ್ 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 ಓಕೆ. ಓಕೆ. ಇನ್ನು ಗುರುಜಿ, ಇನ್ನು ಒಂದು ಕನ್ಫ್ಯೂಷನ್ ಇದೆ ಜನರಲ್ಲಿ, ಎಕ್ಕದೆಲೆನ ಎಕ್ಕದ ಗಿಡನೇ ಸಾಮಾನ್ಯ ಮನೆ ಮುಂದೆ ಇಟ್ಕೊಳ್ಳೋದಿಲ್ಲ. ಸೊ ಈ ಕನ್ಫ್ಯೂಷನ್ನ ಹೇಗೆ ಕ್ಲಿಯರ್ ಮಾಡ್ತೀರಾ ಅಂತ?
ಎಕ್ಕದ ಗಿಡ ಮನೆ ಎದುರುಗಡೆ ಇರಲೇಬೇಕು.
ಹೌದಾ?
ಹೌದು,
ಓಕೆ. ತುಂಬ ಜನ ಇದ್ರೂ ಕೂಡ ನಾನು ನೋಡ್ತಿರೋ ಹಾಗೆ ಕಿತ್ತಾಕ್ಬಿಡ್ತಾರೆ, ಇಡಬಾರ್ದು ಅಂತ.
ಬೇಡ.
ಯಾಕಾಗಿ ಗುರುಜಿ ಅದು?
ನೋಡಿ, ಇದರಲ್ಲಿ ಇದನ್ನ ನಾನು ಹೇಳಿದರೆ ತುಂಬ ಜನಕ್ಕೆ ಅಂದರೆ ನೆಗೆಟಿವ್ ತಂತ್ರ ಮಾಡುವಂಥವ್ರಿಗೆ ಅದು ಕೋಪ ಬರ್ಬೋದು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂತಂದರೆ ಅದನ್ನು ಅವರು ಆ ರೀತಿ ಬ್ರೈನ್ ವಾಶ್ ಮಾಡಿರ್ತಾರೆ.
ಹ್ಮ್ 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 ಹ್ಮ್
ಎಕ್ಕದ ಗಿಡ ಇದ್ದರೆ ನೆಗೆಟಿವ್ ಎನರ್ಜಿ ಒಳಗಡೆ ಹೋಗಲ್ಲ, ಮನೆ ಒಳಗಡೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ನೆಗೆಟಿವ್ ಎನರ್ಜಿ ಒಳಗಡೆ ಹೋಗಿಸ್ಬೇಕಲ್ಲ, ಅದಕ್ಕೆ ಕಿತ್ತು ಹಾಕಿ ಅದು ಇರಬಾರ್ದು ಅಂತ ಆ ಥರ ಬ್ರೈನ್ ವಾಶ್ ಮಾಡಿರ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಖಂಡಿತವಾಗಿಯೂ ಯಾರ್ಯಾರಿಗೆ ಮನೆ ಹತ್ರ ಎಕ್ಕದ ಗಿಡ ನೆಡೋದಕ್ಕೆ ಅವಕಾಶ ಇದೆ, ಸ್ಪೇಸ್ ಇದೆ, ಕೊನೆಗೆ ನೀವು ಒಂದು ಫ್ಲವರ್ ಪಾಟದಲ್ಲೂ ಹೂಕುಂಡದಲ್ಲಾದರೂ ತಂದು ನೆಟ್ಕೋಬೋದಲ್ಲ ಎಕ್ಕದ ಗಿಡನ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಇಡೀ ಯಾರು ಮಾಡಲಿ ನೋಡೋಣ, ಮಾಟ ಮಂತ್ರ ತಂತ್ರ ದುಷ್ಟ ಶಕ್ತಿ ಒಳಗಡೆ ಬರಲ್ಲ, ಗಡ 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 ನಡಗತ್ತೆ, ವಾಪಸ್ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ತುಳಸಿ ಗಿಡ ಇರಬೇಕು, ಎಕ್ಕದ ಗಿಡ ಇರಬೇಕು, ಪ್ರೊಟೆಕ್ಷನ್ ಕೊಡುತ್ತೆ ಮನೆಗೆ.
ಓ ಓಕೆ. ಹ್ಮ್ ಹ್ಮ್ ಹ್ಮ್. ಸರಿ ಗುರುಜಿ, ಇನ್ನು ಕಡೆಯದಾಗಿ ಈ ನೀವೀಗ ಗೌರಿ ಹಬ್ಬದ ಬಗ್ಗೆ, ಏನು ಸ್ವರ್ಣ ಗೌರಿ ವ್ರತದ ಬಗ್ಗೆ ಹೇಳಿದ್ರಿ. ಸೊ ಈ ಹಬ್ಬದ ದಿನ ಅಥವಾ ಈ ಗೌರಿ ಪೂಜೆ ಮಾಡಬೇಕಾದ್ರೆ, ಈ ಆಚರಣೆ ಮಾಡಬೇಕಾದ್ರೆ ನೈವೇದ್ಯ ಹೇಗಿಡಬೇಕು ಅಂತ?
ಹೌದು, ಇಲ್ಲಿ ನಾವು ಸುಮಾರು ನೀವು ಇದ್ರಿ podcast ಯಾವಾಗ ಆಷಾಢ ಮಾಸದ podcast ಇದ್ರಿ, ಹಾಗೆ ಶ್ರಾವಣ ಮಾಸದ್ದೆಲ್ಲ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಹೌದು ಹೌದು ಹೌದು. ಹ್ಮ್ ಹ್ಮ್. ಹೌದು.
ಇಲ್ಲಿ ನಾನು ಒಂದು ಐದು ರೀತಿಯ ನೈವೇದ್ಯ ಹೇಳ್ತೀನಿ.
ಹ್ಮ್
ಅವಾಗಲೂ ಕೂಡ ಐದು ರೀತಿಯ ನೈವೇದ್ಯ ಹೇಳಿದ್ದೆ, ಸೇಮ್ ಅದೇ ಪ್ರೊಸೀಜರ್ ಫಾಲೋ ಆಗುತ್ತೆ.
ಹ್ಮ್ ಹ್ಮ್
ಒಂದು ನೈವೇದ್ಯ ಮಾತ್ರ ಇದರಲ್ಲಿ ರೀಪ್ಲೇಸ್ ಆಗುತ್ತೆ.
ಹ್ಮ್
ಯಾವುದು ಅಂತಂದರೆ ಬೇಳೆ ಹೋಳಿಗೆಯನ್ನು ನಾವು ನೈವೇದ್ಯಕ್ಕೆ ಇಡ್ತೀವಿ, ಅದು ವಿಶೇಷ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಬೇಳೆ ಹೋಳಿಗೆ ಇರುತ್ತೆ, ಅಕ್ಕಿ ಬೆಲ್ಲದ ಪಾಯಸ ಮಾಮೂಲಿ ನಾವೇನು ಆಷಾಢ ಮಾಸ ಸಂಪತ್ ಶುಕ್ರವಾರ ವರಮಹಾಲಕ್ಷ್ಮಿ ಮಾಡಿರ್ತೀವಿ, ಅದು ಕಂಟಿನ್ಯೂ ಆಗುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಹೆಸರು ಬೇಳೆ ಕೋಸಂಬರಿ ಕಂಟಿನ್ಯೂ ಆಗುತ್ತೆ.
ಹೌದು.
ಆಮೇಲೆ ಬೆಲ್ಲದ ಪಾನಕ ಕಂಟಿನ್ಯೂ ಆಗುತ್ತೆ, ಹರಿದ್ರಾನ್ನ ಚಿತ್ರಾನ್ನ ಕಂಟಿನ್ಯೂ ಆಗುತ್ತೆ.
ಹ್ಮ್ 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 ಹ್ಮ್
ಎಲ್ಲವೂ ಕೂಡ ನಾನು ಐ ಐದು ರೀತಿಯ ನೈವೇದ್ಯ ಮಾಡಿ ಐದು ರೀತಿಯ ನೈವೇದ್ಯ ಮಾಡಿ ಅಂತ ಪ್ರತಿ ಹಬ್ಬಕ್ಕೂ ನಾನು ಹೇಳ್ತಾ ಇರ್ತೀನಿ ಲಕ್ಷ್ಮಿಗೆ.
ಹ್ಮ್
ಸ್ವರ್ಣ ಗೌರಿಗೂ ಕೂಡ ಅದೇ ಕಂಟಿನ್ಯೂ ಆಗುತ್ತೆ.
ಹ್ಮ್
ಒಂದೇ ಒಂದು ಬೇಳೆ ಹೋಳಿಗೆಯನ್ನು ಕ ಅದಕ್ಕೆ ಆ್ಯಡ್ ಆನ್ ಮಾಡ್ಕೊಂಬಿಡಿ, ಮುಗೀತು, ಬೊಂಬಾಟಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್. ಓಕೆ ಗುರುಜಿ, ಸ್ವರ್ಣ ಗೌರಿ ಬಗ್ಗೆ ಹಾಗೂ ಗೌರಿ ಹಬ್ಬದ ಆಚರಣೆ ಬಗ್ಗೆ ಸಾಕಷ್ಟು ಮಾಹಿತಿ ವಿಚಾರಗಳನ್ನು ತಿಳಿಸ್ಕೊಟ್ರಿ ವೀಕ್ಷಕರಿಗೆ. ಧನ್ಯವಾದ ಗುರುಜಿ.
ತುಂಬ ಸಂತೋಷ.
ಇನ್ನು ವೀಕ್ಷಕರೇ, jeeth media network ಅರ್ಪಿಸುವ ವಿಶೇಷವಾದ podcast ಕಾರ್ಯಕ್ರಮದಲ್ಲಿ ನಿಮಗೆ ಗುರುಜಿ ಸಾಕಷ್ಟು ಮಾಹಿತಿ ವಿಚಾರಗಳನ್ನು ಕೊಟ್ಟಿದ್ದಾರೆ. ಗೌರಿ ಹಬ್ಬದ ಬಗ್ಗೆ, ಗೌರಿ ಹಬ್ಬದ ಮಹತ್ವದ ಬಗ್ಗೆ, ಹಿನ್ನೆಲೆ ಬಗ್ಗೆ ಹಾಗೂ ಪೂಜೆ ಹೇಗೆ ಮಾಡಬೇಕು, ನೈವೇದ್ಯ ಏನು ಮಾಡಬೇಕು ಅನ್ನೋದರ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಒಂದು ವಿಶೇಷವಾದ podcast ನಿಮ್ಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.
jeeth media network ಎಂದೆಂದಿಗೂ ನಿಮ್ಮೊಂದಿಗೆ.